ಶಿವ ಶಿವ ಶಿವ, ಈಗ ಒಂದ್ ಸ್ವಲ್ಪ ಸಮಾಧಾನ ಆದಂಗ ಆತ್ ನೋಡವ ನನಗೆ. ಬಟ್ಟೆ ಒಗ್ದು ಬಂದು ಬಾಯಾರಿಕೆ ಆಗಿತ್ತು, ಯಾವಾಗ ನೀರ್ ಕುಡಿತೇನೇನೋ ಅನ್ಸಿತ್ತವ. ಸರೋಜ ಏನ್ ಮಾಡತ್ತಾಳ ಈಗ? ನೀರ್ ಕುಡಿಬಾರವ, ಒಣಗ್ತಾವ ಬಾವು ಬಟ್ಟೆ. ಮಸ್ತ್ ಬಿಸ್ಲೈತೆ ಬಾ. ಹ್ಞೂ ಬನ್ನಕ್ಕ, ಒಂದೆರಡು ಬಟ್ಟೆ ಮಡ್ಚ್ದಂಗ ಆಗಿದ್ವಕ್ಕ. ಸರಿ ಮಾಡ ಹಾಕ್ ಬನ್ನಿ. ಮತ್ತೆ ಬಿಸಿಲು ಇದೆ, ಯಾವಾಗ ಹೋಗೈತೆ ಏನು ಗೊತ್ತಾಗಲ್ಲಲ್ಲ, ಅದಕ್ಕೆ ಹಾಕ್ ಬನ್ನಿ. ಕೊಡ್ರಿ ಅದ್ ಬಾಟಲ್. ಅಯ್ಯ ಒಣಗ್ತಾವ ಬಿಡವ, ಇಷ್ಟು ಬಿಸಿಲು ಬಿದ್ದೈತೆ, ನೀನ್ ಹೆಂಗ್ ದುಂಡಗ್ ಮಾಡಿ ಬಿಸಾಕಿದ್ರು ಒಣಗ್ತಾವ ಎಲ್ಲ ಬಟ್ಟೆ ಇವತ್ತು. ತಗೋ, ಬಾಯಾರಿಕೆ ಆಗಿರ್ತೈತೆ, ನೀರ್ ಕುಡಿ ಮೊದ್ಲು. ನೀವು ಕುಡಿದ್ರೇನಕ್ಕ? ಹ್ಞೂ ಎಲ್ಲರೂ ಕುಡಿದ್ವವ, ಕುಡಿ ನೀನು. ಬಟ್ಟೆ ಒಗ್ದಿದ್ದು ಆತ, ಎಲ್ಲ ಆತ. ಈಗ ಬಟ್ಟೆ ಒಣಗೋ ಮಟ ಏನ್ ಮಾಡೋದ ಏನವ? ಹಾ ಐಡಿಯಾ ಗಿರ್ಜಂದು ಅಕ್ಕ. ಏನ್ಲೇ ಅದು? ಅದ ಅಕ್ಕ, ಈಗ ಬಟ್ಟೆಗೆ ಹಸಿ ಇದಾವು, ಅವು ಸುಕೋ ಮಟ ನಾವು ಕಣ್ಣಿಗೆ ಬಟ್ಟೆಗೆ ಕಟ್ಕೊಂಡು ಆಟ ಆಡೋಣ. ಏನೇ ಕಣ್ಣಿಗೆ ಬಟ್ಟೆ ಕಟ್ಕೊಂಡು? ಅಯ್ಯಯ್ಯವ್ವ, ನಾನು ಏನ್ ಹೇಳತ್ತಾಳ ಈಕಿ ಅನ್ನತೀನಿ. ಅಷ್ಟು ಬಟ್ಟೆ ಒಗ್ದಾಕ್ ಬಂದು ಸೊಂಟ ಕಾಲೆಲ್ಲ ಲಟಕ್ ಪಟಕ್ ಅನ್ನತವ. ಈ ಬಿಸ್ಲಾಗ ಹೋಗಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಆಟ ಆಡ್ತಾಳಂತಿಕಿ. ಈಗಾದ್ರ ಶಿವ ಶಿವ ಅಂದೆ ಬಿಸ್ಲಾಗ ಬಟ್ಟೆ ಒಣ ಹಾಕ್ ಬಂದೆ ನೆಮ್ಮದಿಯಿಂದ ಮರದ ಬುಡ್ದಾಗ ಕುಂತಿನವ. ನಾನ್ ಬರಲ್ಲ, ಬೇಕಿದ್ರೆ ಸರ್ಜಿ ಸುಶಿ ಕರ್ಕೊಂಡೋಗಿ ಆಟ ಆಡಕ್ ಹೋಗ್. ಏ ಹೋಗಕ್ಕ, ನಮ್ಮವೇನ್ ಸ್ವಲ್ಪ ಕಡಿಮೆ ಇದು ಬಟ್ಟೆ ಊರಾಗಿಂದ ನಡ್ಕೊಂಡ್ ಬಂದ ಅಷ್ಟು ಬಟ್ಟೆ ಒಗ್ದಾಕಿ ನನ್ನವು ಸೊಂಟ ಕಾಲೆಲ್ಲ ನೋಸಾತ. ಅಯ್ಯವ್ವ ನಾನಂತ್ರು ಬರಲ್ಲವ ತಾಯಿ ಈ ಬಿಸ್ಲಾಗ ಆಡಾಕೆ, ಬೇಕಿದ್ರೆ ಸರ್ಜಿ ಕರ್ಕೊಂಡೋಗ್. ಏ ನಾನು ಹೋಗಲ್ಲಕ್ಕ, ನನಗೂ ಸುಸ್ತಾಗತೈತೆ. ಚೋಡು, ಯಾರು ಬರಲ್ಲ ಅಂದ್ರೆ ನಾನಷ್ಟೇ ಹೆಂಗ್ ಆಟ ಆಡ್ಬೇಕು? ಅಯ್ಯ ಆಟ ಆಡಕ್ ಹೋಗಬೇಕೇನದು, ಸುಮ್ಮನೆ ಕುಂದರ್ಲೆ ಬತ್ತಿ. ಈಗ ನಾವು ಕುಂತಿಲ್ಲ, ಸುತ್ತಮುತ್ತ ದಟ್ಟ ಕಾಡು, ಮರದ ನೆರಳ ಕುಂತ ಹಕ್ಕಿಗಳ ಚಿಲಿಪಿಲಿ, ಹಚ್ಚ ಹಸಿರು, ಬರ್ ಬರ್ ಬೀಸೋ ಗಾಳಿ ತಕೊಂತ ಕುಂತ್ರೆ ಆಹಾ ಸ್ವರ್ಗನವ ತಾಯಿ. ಇಂಥ ಚಂದ ನೋಟ ನೋಡಕ 6 ತಿಂಗಳ ಮೇಲೆ ಬಂದೀವಿ. ಕುಂತ್ ನೋಡಿ ಮೆದುಳು ಕಣ್ಣು ಎಲ್ಲ ತಂಪಗಾಗ್ತಾವ ನೋಡೊಂದ್ ಸ್ವಲ್ಪ. ಹ್ಮ್ ಹ್ಮ್ ಆತ್ ತಗೋ ಗಿರ್ಜಂದು ಅಕ್ಕ. ಹೆಂಗೋ ಬಿಡಕ್ಕ, ಬಿಸಿಲು ಬಿದ್ದೈತಿ ಇಷ್ಟ ಆದ್ರೆ ನಾನೆಲ್ಲ ಹಸಿ ಬಟ್ಟೆ ಹೊತ್ಕೊಂಡು ಹೋಗೋದಾಕೈತೇನೋ ಅಂತ ಮಾಡಿದ್ನಿ. ಬಿಸಿಲು ಬಿದ್ದಿದ್ದು ಪಾಡತ್ತಲ್ಲಕ್ಕ. ಹ್ಞೂನವ, ಬಿಸಿಲು ಬಿದ್ದಿದ್ದು ಚಲೋ ಆತ. ಕಡೆಗೆ ಮೊದ್ಲ ದೂರ ನಡ್ಕೊಂಡು ಹೋಗೋದೆ, ಹಸಿ ಬಟ್ಟೆ ತಲೆ ಮೇಲೆ ಏನಾದ್ರೂ ಹೊತ್ಕೊಂಡು ಹೋಗಿದ್ರೆ ಅಷ್ಟೇ ನಮ್ ಕತೆ ಆಗ್ತೈತಿ ಇವತ್ತು. ಬರೋವಾಗ ಅಂಗಡ್ಯಾಗ ಬಟಾಣಿ ಕಾಳು ತಗೊಂಡಿದ್ಲ ಪಾತಿ, ಎಲ್ಲಿದಾವ್ಲೆ ಅವು? ತಗೋ ಅಂದ್ರೆ ತಗೋ ತಿನ್ನೋಣಂತ್ರಿ. ಅರೇ ನೆನಪ ಇಲ್ಲ, ಪುಟ್ಟಾಗಿದಾವಕ್ಕ, ತಗೊಂಡ್ ಬರ್ತೀನಿ. ಅಯ್ಯೋ ನಾನ್ ನೋಡಕ ನಿನ್ನೆ ಸಂಜೆ ಮುಂದೆ ಚುರ್ಮುರೆ ಒಗ್ಗರಣೆ ಕೊಟ್ಟಿದ್ನಿ, ಕವರ್ ಹಂಗ ಇತ್ತದೆ. ಈ ಹುಡುಗರು ತಿಂತಿರ್ಲಿಲ್ಲ, ಅದಕ್ಕೆ ಪುಟ್ಟ್ಯಾಗ ಹಾಕೊಂಡ್ ಬಂದಿದ್ನಿ. ಈಗ ನೆನ್ಪಾತ್ ನೋಡಕ, ಇರು ತಗೊಂಡ್ ಬರ್ತೀನಿ ತಿನ್ನೋಣಂತ್ರಿ. ಹೌದೇನು? ಹ್ಮ್ ಹ್ಮ್ ಆತ, ತಗೊಂಡ್ ಹೋಗ್ ತಿನ್ನೋಣ. ಹಾ ಹಾ ಎಂತ ಚಂದ ಗಾಳಿ ಬಿಸಾತೈತ್ ನೋಡವ, ಹಂಗ ನಿದ್ದೆ ಬರತೈತೆ. ಮೇಘವೇ ಮೇಘವೇ ಹೋಗಿ ಬಾ, ಈ ಓಲೆಯ ಅವನಿಗೆ ನೀಡಿ ಬಾ. ಅಯ್ಯ ಸರೋಜ, ಸೀರೆ ಏನಿದೆ ಇಷ್ಟು ನೆನ್ಸ್ಕೊಂಡಿ? ನಡ್ಯಾಕತ್ರ ಬರ್ತೈತೆ ಅದ್ರಾಗ. ಹೋಗ್ ಒಗ್ದಾಕಿರೋ ಸೀರೆ ಒಣಗಿದ್ರೆ ಇದು ಬಿಚ್ಚಾಕಿ ಬ್ಯಾರೆ ದುಡ್ಕೊ ಹೋಗವ. ಹಸಿ ಸೀರೆ ಉಟ್ಕೊಂಡು ಹೆಂಗಿದೆ ಏನು ನೀನು? ನಾವು ಒಗದು ಅವ ಏನು ಅಷ್ಟು ನೆನ್ಸ್ಕೊಂಡಿಲ್ಲ ನಿನ್ನಷ್ಟೇ. ನೋಡೋದು ಎಷ್ಟು ನೆನ್ಸ್ಕೊಂಡಿ. ಹ್ಞೂ ಒಣಗಿದ್ರೆ ಉಟ್ಕೋತೀನಕ್ಕ. ಬಿಸಿಲು ಮಸ್ತ್ ಐತೆ ತಗೊಳವ, ಅರ್ಧ ಗಂಟೆಲಿ ಒಣಗ್ ಬೀಳ್ತಾವ ನೋಡ್ ಬಟ್ಟೆ. ಗಾಳಿ ಇರೋದಕ್ಕ ಏನ ಅಷ್ಟು ಬಿಸಿಲು ಅನ್ಸಾತಿಲ್ಲಲ್ಲಕ್ಕ?
ಹ್ಞೂನವ, ಅದ ಬಟ್ಟೆ ಒಗಿಬೇಕಾದ್ರೆ ಎಷ್ಟು ಜಳ ಬಡಿತಿತ್ತು. ಏವ, ಯಾವಾಗ ಬಂದಿಲ್ ಕುಂದಿರ್ತೇನೆ ಏನೋ ಅನ್ಸತ್ತಿತ್ತವ ನನಗೆ. ಅಲ್ಲೆಲ್ಲ ಸರೋಜಿ, ಎಲ್ಲರೂ ಸೀರೆ, ಜಂಪರು, ಪೆಟಿಕೋಟ್ ಎಲ್ಲ ಐತೆ, ಹಂಗ ಯಾಕೆ ಬಿಚ್ಚಾಕೋದೆ? ಹಳ್ಳದಾಗ ಒಂದ್ ಸ್ವಲ್ಪ ಸ್ನಾನ ಮಾಡಿ ಆಟ ಆಡಿ ಬಿಚ್ಚಾಕೊಂಡ್ ತಗೊಳ್ರಿ. ಹ್ಮ್ ಹ್ಮ್ ಹೋಗೋಣ ನಡಿಯಕ್ಕ, ಹಳ್ಳದಾಗ ಆಟ ಆಡೋದು ಭಾಳ ಇಷ್ಟ ನನಗೆ. ಮತ್ತೆ ನೀವು ಸ್ನಾನ ಮಾಡಲ್ಲ ಅಂದ್ರಲ್ಲ ಬಿಡು, ಮತ್ತೆ ಇವ್ರು ಬರ್ತಾರ ಇಲ್ಲ ಅಂತ ಗಪ್ಪಾದ್ನಿ ನಾನು. ಬಿಸ್ಲೈತಲ್ಲವ, ಅದಕ್ಕ ಹೇಳತ್ತೀನಿ. ಬಿಸ್ಲಿರ್ಲಿಲ್ಲ ಅಂದ್ರೆ ಮತ್ತೆ ಅವು ಸೀರೆ ಯಾವಾಗ ಒಣಗ್ಬೇಕು? ಹಂಗ ಆಸೆ ಆಸೆ ಉಟ್ಕೊಳ್ಳೋದಾಕೈತೆ. ಆತ ತಡಿ, ಬರ್ಲಿ ಇವ್ರು ಹೇಳ್ತೀನಿ. ಬಂದ್ರಿ ನೋಡಕ್ಕ, ಬರ್ರಿ ಬರ್ರಿ. ಗಿರ್ಜಕ್ಕ, ತಗೋ ಚುರ್ಮುರಿ ತಗೋ ಅಕ್ಕ, ಬಟಾಣಿಗೆ ಕಾಳು. ಹ್ಞೂ ಹ್ಞೂ ತಿನ್ನೋನಿರವ, ಮೊದ್ಲು ನಾನು ಹೇಳೋದು ಕೇಳ್ರಿ. ಇಲ್ಲಿ ನಾನು ಸರೋಜ ಸೇರ್ಕೊಂಡು ಒಂದು ಪ್ಲಾನ್ ಮಾಡಿವವ, ಮಾಡೋಣ ಹೇಳ್ರಿ. ಹೌದೇನ? ಏನದು? ಏನದು ಗಿರಿಜಂದು ಅಕ್ಕ, ನಮ್ಗೆ ಗೊತ್ತಿಲ್ದಂಗೆ ಪಾರ್ಟಿ ಮಾಡೋದು ಅಗ್ರಿಮೆಂಟ್ ಮಾಡ್ಕೊಂಡಿರ ಹೆಂಗೆ? ಅಯ್ಯೇ ಇಲ್ಲಲ್ಲೇ ಪತಿ, ಪೂರ್ತಿ ಹೇಳೋದು ಕೇಳಾದ್ರೆ ಕೇಳ ಸ್ವಲ್ಪ. ಹ್ಮ್ ಆತಕ್ಕ ಹೇಳ. ಅದ ಈಗ ಬಟ್ಟೆ ಒಣ ಹಾಕಿವಿ, ಅವು ಒಣಗೋ ಮಟ ಕುಂತಾದ್ರೆ ಏನ್ ಮಾಡೋದೈತೆ ಹೇಳಿ? ಹ್ಮ್ ಹೌದು. ಅದಕ್ಕೆ ನಾನೇನ್ ಹೇಳತ್ತೀನಂದ್ರೆ ಚುರ್ಮುರಿ ಬಟಾಣಿ ತಿಂದು ಹಳದಾಗ ಹೋಗೋಣ ನಡ್ರಿ, ಟೈಮ್ ಪಾಸ್ ಆದದ್ರ ಆದಂಗ ಆಕೈತೆ. ಸ್ನಾನ ಮಾಡಿ ನೀರಾಗ ಆಟ ಆಡಿ ಬರೋಣಂತ್ರಿ. ಹೆಂಗೋ ಬಿಸಿಲು ಬಿದ್ದೈತೆ, ನಾವು ಸ್ನಾನ ಮಾಡ್ಕೊಂಡು ಬರೋ ಮಟ ಒಗ್ದು ಹಾಕಿರೋ ಬಟ್ಟೆ ಒಣಗ್ತಾವ ಸೀರೆಗಳು. ಆಮೇಲೆ ಬಂದು ಮೈ ಮೇಲಿರೋ ಬಿಚ್ಚಾಕಿ ಅವು ಸೀರೆ ಉಟ್ಕೊಂಡು ಅವ್ನ್ ತೊಳ್ದು ಹಾಕಿದ್ರೆ ಆತ. ಏನಂತೀರಿ? ಹ್ಮ್ ಹೋಗೋಣ ನಡಿಯಕ್ಕ. ಪಾತಿ ನೀನು? ನಾನು ಬರ್ತೀನಕ್ಕ, ಆದ್ರೆ ಬ್ಯಾರೆದ್ ಬಟ್ಟೆಗೆ ಇಲ್ಲ ನಂದು. ಬ್ಯಾರೆ ಇಲ್ಲ, ಎಲ್ಲ ಗಂಡನ ಬಟ್ಟೆ ಒಗ್ಯಾಕ ತುಂಬ್ಕೊಂಡು ಬಂದಿದ್ದಾಳೆ, ಎಲ್ಲಿಂದ ಇರ್ತಾವ? ಇಲ್ಲಾಂದ್ರೆ ಒಂದ್ ಕೆಲಸ ಮಾಡಿ ನೀನು, ನಾವು ಸ್ನಾನ ಮಾಡ್ಕೊಂಡ್ ಬರ್ತೀವಿ ನೋಡಿ, ಇವು ನಮ್ಮ ಮೈ ಮೇಲಿರೋ ಸೀರೆ ಒಗ್ದಾಕ್ತೀವಿ, ನೀನು ಹಂಗ ಬಿಸ್ಲಾಗ ನಿಂದ್ರವ, ಒಣಗ್ತಾವ ಅವೇನು ಏನಾಗಲ್ಲ, ಮನೆಗೆ ಹೋದ ತಕ್ಷಣಕ್ಕ ಬಿಚ್ಚಾಕುವಂತೆ. ಹ್ಮ್ ಹ್ಮ್ ಆತಕ್ಕ ಹಂಗ ಮಾಡ್ತೀನಿ ತಗೋ. ಮತ್ತೆ ನಾನು ಪೂರ್ತಿಗೆ ಮುನುಗಲ್ಲ ನೀರಾಗ, ಸ್ವಲ್ಪ ಮುನುಗ ಆಟ ಆಡ್ತೀನಿ. ಹ್ಮ್ ಹ್ಮ್ ಆ ತಗೋ, ಹಂಗ ಮಾಡು. ಮತ್ತೆ ಪಾಪ ಹಸಿ ಬಟ್ಟಾಗ ನಡಿಯಕ್ ಆಗ್ಬೇಕಲ್ಲ. ಸರೋಜಾ, ಸುಶೀಲಾ, ತಗೊಳ್ರ ಜಲ್ದಿ ಜಲ್ದಿ ಬಟಾಣಿ ಕಾಳು ಚುರುಮುರಿ ತಿನ್ರಿ, ಹೋಗೋಣಂತೆ. ಜಲ್ದಿ ಒಂದ್ ಸ್ವಲ್ಪ ಹೋಗಿ ನೀರಾಗ ಆಟ ಆಡ್ ಬಂದೆ ಎಲ್ಲ ಬಟ್ಟೆಗಳು ಒಣಗಿರೋ ಮಡ್ಚಿ ಪುಟ್ಟಾಗ ತುಂಬ್ಕೊಂಡು ಹೋಗೋಣಂತ್ರಿ. ಹ್ಮ್ ಹ್ಮ್ ಆಯ್ತಕ್ಕ. ತಡಿಯವ, ಅಲ್ಲಿ ಮಾತಾಡ್ಸತಾರಿ. ಏನಂದ್ರಿ? ಚುರುಮುರಿ ಮತ್ತೆ ಬಟಾಣಿ ಕಾಳು ಕೊಡಾತಿಲ್ಲ ಗಿರಿಜಾಕ, ನೀವು ಅಷ್ಟೇ ತಿನ್ನತ್ತೀರಿ ಅನ್ನತ್ತೀರಿ. ಯಾಕೆ ಕೊಡ್ಬೇಕು? ಅಷ್ಟಕ್ಕೊಂದು ಬಟ್ಟೆ ಒಗ್ದಾಕಿದ್ನಿ ರೀ, ಒಬ್ರಾದ್ರೆ ಹಿಂಡ್ ಕೊಡ್ತೀನಿ ಗಿರಿಜಾಕ, ಸರಿ ನಾನು ಒಗ್ದಾಕಿದ್ದೀನಿ ಅಂತ ಬಂದ್ರಿ ನೀವು. ನಾನು ಕೊಡಲ್ಲ ಹೋಗ್ರಿ. <laughs> ಸುಮ್ಮನೆ ಅನ್ನೀರಪ್ಪ ತಮಾಷೆಗೆ. ಆತಾತ. ಏನಂತಂದ್ರೆ ನಮ್ಮ ಫಾತಿಗ ಮತ್ತು ಸುಶೀಲಾಗ ಬಟ್ಟೆ ಚೇಂಜ್ ಮಾಡೋ ಆಪ್ಷನ್ ಇಲ್ರಿ ಈ ಆ್ಯಪ್ ಒಳಗೆ. ಅದಕ್ಕೆ ಸರೋಜಾಗ ಮತ್ತು ನಮ್ಮ ಗಿರಿಜಾಕ ಐತ್ರಿ. ಅವ್ರು ನೀರಾಗ ಅದು ಆಟ ಆಡಿ ಬಂದಾದ್ಮೇಲೆ ಎಲ್ರಿಗೂ ಮತ್ತೆ ಬಟ್ಟೆ ಚೇಂಜ್ ಮಾಡ್ಬೇಕಲ್ರಿ. ಈಗ ಫಾತಿಗೆ ಇಲ್ಲ ಅಂತ ಹಿಂಗೆ ಹೇಳಿದ್ನಿ ನಾನು, ಬಟ್ಟೆ ತಂದಿಲ್ಲ ಅಂತ ಹೇಳಿ ಕತೆ ಒಳಗೆ ಇದು ಮಾಡಿದ್ನಿ. ನಮ್ಮ ಸುಶೀಲಾಗ ನಾನು ಇನ್ಶಾಟ್ ಆ್ಯಪಲ್ಲಿ ಏನು ಎಡಿಟ್ ಮಾಡ್ತೀನಲ್ರಿ, ಅಲ್ಲಿ ಬಟ್ಟೆ ಚೇಂಜ್ ಮಾಡ್ತೀನಿ ನಾನು. ಹೆಂಗೋ ಒಂದು ಕಲ್ತ್ಕೊಂಡಿದ್ದೀನಿ ರೀ ಅದೊಂದು. ಆತ್ರಿಯಪ್ಪ. ಅದಕ್ಕೆ ಈಗ ಒಂದು ಸ್ವಲ್ಪ ಬರ ಬರ ಚುರುಮುರಿ ಮತ್ತು ಬಟಾಣಿ ತಿಂದು ನಾವು ನೀರಾಗ ಆಟ ಆಡಕ್ಕೆ ಹೋಗ್ತೀವ್ರಿ. ಬರ್ರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಈ ಸೀರೆಗಳಂತೂ ಎಷ್ಟು ಸತಿ ನೀಟಾಗಿ ಮಡ್ಚಿಟ್ರು ಮತ್ತು ಎಲ್ಲ ಆ ಕಡೆ ಈ ಕಡೆ ಆಗ್ಬಿಡತ್ತ. ಹೊಸ ಉಷ್ಟು ಮಡ್ಚಿ ಇವತ್ತು ಬ್ಯಾಗ್ ಒಳಗೆ ಹಾಕಿಡ್ತೀನಿ ಗಪ್ಪಿರ್. ಕಬಾಟ್ ಒಳಗಿದ್ರೆ ದಿನ ಉಟ್ಕೊಳ್ಳವು, ಹೊಸ ಎಲ್ಲ ಮಿಕ್ಸ್ ಆಗ್ಬಿಡತ್ತ.
ಮನೆ ಮೇಲೆ ನೀ ನನ್ನ ಸೂರ್ಯ ಹಣೆ ಮೇಲೆ. ಯಾರೋ ಬಂದಂಗಾದ್ರೆ. ಪುಟ್ಟಿ, ಗುಂಡ, ಇವ್ರು ಬಂದಂಗಾದ್ರೆ.
ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ಗಂಗಾ ಎಲ್ಲಿದ್ದಾಳ? ಓ, ನಮ್ ಶ್ರೀಮತಿಯವ್ರು ಇಲ್ಲಿದ್ದಾರೆ. ಗಂಗಾ, ಏನ್ ಮಾಡತಿ?
ಏನಿಲ್ರಿ, ಬರ್ರಿ. ಹೊಸ ಸೀರೆ ಎಲ್ಲ ಮಿಕ್ಸ್ ಆಗಿದ್ವು ರೀ, ಅದಕ್ಕ ಮಡಚಿ ಬ್ಯಾಗ್ ಒಳಗೆ ಹಾಕಿಡಾತೀನಿ.
ಹೌದಾ? ಓಕೆ ಓಕೆ, ಮಾಡ್ಚು. ಇದು ನನ್ ಚಸ್ಮಾ ಎಲ್ಲೈತೆ?
ನಿಮ್ ಚಸ್ಮಾ ನೋಡಿಲ್ರಿ ನಾನು. ಯಾಕ್ರಿ ಅದೀಗ? ಅತ್ತೆಯವ್ರ ಚಸ್ಮಾ ಅಷ್ಟ ದೇವ್ರ ಫೋಟೋ ಬಾಜು ಕಿಟಕಿ ಐತ್ ನೋಡ್ರಿ, ಅಲ್ಲೈತೆ. ನೀವೆಲ್ಲ ಇಟ್ಟಿದ್ರಿ?
ನೋಡ್ ನೋಡ್, ಹಾ, ಅತ್ತೆ ಚಸ್ಮಾ ಅಷ್ಟೇ ಎಲ್ಲೈತೆ ಎಲ್ಲ ನೆನ್ಪಿಟ್ಕೋತಿ. ಗಂಡ ಯಾವತ್ತಾದ್ರೂ ಬಂದ್ ಚಸ್ಮಾ ಕೇಳಿದ್ರೆ ಏನೂ ಗೊತ್ತಿಲ್ರಿ, ಎಲ್ಲಿಟ್ಟಿದ್ರಿ ನೀವು ಅನ್ನತ್ತೆ ಅಲ್ಲ?
ಅಯ್ಯೋ ಹಂಗಲ್ರಿ, ಪಾಪ ಅತ್ತೆಯವ್ರಿಗೆ ನೆನ್ಪಿರಲ್ಲಲ್ರಿ. ನಾನು ಊಟ ಕೊಡ್ತೀನಿ, ಅದಕ್ಕ ಎಲ್ಲಿರ್ತೈತೆ ಅಂತ ಗೊತ್ತಿರ್ತೈತಿ. ನೀವ್ ಎಲ್ಲಿಟ್ಟಿದ್ ನನ್ಗೆ ಗೊತ್ತಿಲ್ಲ, ನಾನು ನೋಡೋ ಇಲ್ರಿ, ಖರೇನೂ ನೋಡಿಲ್ಲ.
ಸುಮ್ನ ತಮಾಷೆಗೆ ಹೇಳಿದ್ನಿ ಬಿಡು ಗಂಗಾ. ನನ್ನ ಫ್ರೆಂಡ್ ಬರ್ತಡೇ ಐತಿ ಇವತ್ತು. ನಾನು ನಮ್ಮ ಫ್ರೆಂಡ್ ಸೇರಿ ಪಟ್ನಕ್ ಹೋಗತ್ತೀವಿ. ಏನಾದ್ರೂ ತರೋದಿದ್ರೆ ಫೋನ್ ಮಾಡಿ ಹೇಳ, ಹಾ, ಬರ್ಬೇಕಾದ್ರೆ ತಗೊಂಡ್ ಬರ್ತೀನಿ. ಆತಾತ್, ಲೇಟ್ ಆಗತೈತಿ, ಹೊರಡ್ಲ ನಾನು?
ಹೌದಾ? ಹ್ಞೂ ಆಯ್ತ್ರಿ, ಹುಷಾರಾಗಿ ಹೋಗಿ ಬರ್ರಿ. ಆಹಾ ಜುಮ್ ತಕ ಜುಮ್ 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 ತಕ ಜುಮ್ ಜುಮ್ ತಂದನನ, ಇವಳು ಜೋಗದ ಗಂಗೆ. ಐ ಫಾತಿಮಕ್ಕಾಗ ನೀರ್ ಚಿಂಬಿಡ್ಸಿ ನೀರು. ಅಯ್ಯೋ ಬೇಡ. ಏ ನೋಡ್ ಸರೋಜಂದು ಅಕ್ಕ, ಎಲ್ಲ ಒದ್ದೆ ಮಾಡ್ಬಿಟ್ಟಿ ನನ್ ಬಟ್ಟೆ. ಪಾಪ್ ಬಿಡ್ಲೆ ಸರ್ಜಿ, ಅಕ್ಕಿಗೆ ಯಾಕೆ ನೆನ್ಸಾತಿ? ಇಲ್ಲ ಅಂತಂದ್ರ ಬಾರ್ಲೆ ಫಾತಿ, ಏನಾಗಲ್ಲ ಬಾ, ಇವತ್ ಬಿಸ್ಲೈತಿ ಭಾಳ. ಏನಂದ್ರು ಒಂದ್ 2 ನಿಮಿಷದೊಳಗ್ ಬಟ್ಟೆ ಒಣಗ್ತಾವ ಬಾ ನೀನು. ಮತ್ ಪಾಪ್ ನೀನು ಒಬ್ಬಾಕಿ ಕುಂತ ನಾವ್ ಆಟ ಆಡೋದನ್ನ ಹೆಂಗ್ ನೋಡ್ತಿ? ಬಾ ಬಾ, ಬರ್ಲಿ. ಹ್ಮ್ ಬಾ ಬಾ, ಏನಾಗಲ್ಲ. ಹ್ಮ್ ಬನ್ನಕ್ಕ. ಅಯ್ಯಯ್ಯೋ ಪಾನಿ ಎಷ್ಟು ಥಂಡಾಗಿ ಐತಿದೆ, ಕಾಲಿಟ್ರ ಹಂಗ ಜುಮು ಜುಮು ಆಗತೈತಿ ಕಾಲ್. ಆಕೇನ್ ಇಳಿಯಲ್ಲ ಇವತ್ತು. ಸರ್ಜಿ ಸುಶಿ ಕರ್ಕೊಂಡ್ ಬರ್ರಿ ಹೋಗ್ರಿ ಆಕಿನ. ಹ್ಮ್ ಆಯ್ತಕ್ಕ ಸುಶೀಲಕ್ಕ ಬಾ. ಅಯ್ಯೋ ಏನ್ಗೆ ಮಾಡತ್ತೀರಕ್ಕ, ಬಿಡ್ರಿ ನಾನು ಬರ್ತೀನಿ. ನಮ್ಮ ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮ ನೋಡ್ಲಿಕ್ಕೆ ನಾವ್ ಬರ್ಬಾರ್ದ? ಪಾಪ್ ಬಿಡ್ಲೆ ಸರ್ಜಿ ಸುಶಿ, ಕೈ ಬಿಡ್ರಿ ಆಕಿದ. ಕರ್ಕೊಂಡ್ ಬಂದಿದ್ದು ಆತ, ಎಲ್ಲ ಆತ, ಎಲ್ಲ ನೆಂದೋಗ್ಬಿಟ್ಟಿದಾಳ್, ಬಿಡ್ರಿ ಕೈ. ನೋಡಕ್ಕ ಹೆಂಗ್ ಮಾಡ್ತಾರ. ಇಲ್ಲ ತಗೋ ಬಿಟ್ರೆ. ನೀರ್ ನೋಡವ ಎಷ್ಟು ತಣ್ಣಗಿದಾವು. ಯಾಕ ಏನವ ಇಷ್ಟು ಬಿಸ್ಲಿದ್ರು ನೀರಾಗ ಇಳಿದ್ರೆ ಯಾಕೆ ಇಷ್ಟು ಚಳಿ ಚಳಿ ಆಗತೈತಿದು? ಹ್ಞೂನಕ್ಕ ಭಾರಿ ತಣ್ಣಗೆ ಐತಿ ನೀರ್. ಹ್ಮ್ ಕಲ್ಲಿದಾವಲ್ಲ ಹಳದಾಗ, ಅದಕ್ಕ ಯಾವಾಗ್ಲೂ ನೀರ್ ತಣ್ಣಗೆ ಇರ್ತೈತಿ. ಲ ಲ ಲ ಲ. ಆಗ ಆಗ ಮುಖದ ಮೇಲೆ ಹಾಕತ್ತ. ಅಯ್ಯೋ ನನ್ ಮೇಲೆ ನೀರ್ ಹಾಕ್ತಿ, ತಡಿ ನಿನ್ಗ್ ಮಾಡ್ತೀನಿ. ಹೆಂಗೆ ನಾವು? ಹ್ಮ್ ಹ್ಮ್ ಅಲ್ಲಿ ಹೋಗ್ಬಿಟ್ಟು ಹೆಂಗೆ ನಾವು ಅನ್ನತಿ ಮಾಡ್ತೀನಿ ತಡಿಲಿ ನಿನ್ಗೆ. ಫಾತಿ ಸರ್ಜಿ ಈ ಕಡೆಗೆ ಬರ್ರಿ ನೀವು. ನೋಡ್ ನಿಂದರ್ಲೆ, ಮತ್ತೆ ಯಾಕೆ ಓಡಾತಿ? ಯಾರು ಓಡಾತಾರೆ? ಓಡ್ ಹೋಗತಿಲ್ಲ ನಾನು, ಇಲ್ಲಿ ನೀರ್ ಬಾಳ್ ತಣ್ಣಗೈತೆ, ಅದಕ್ಕಲ್ಲಿ ಬಿಸ್ಲೈತ್ ನೋಡು, ಅಲ್ಲಿ ಹೋಗತೀನಿ. ಬರ್ರಿ ಬರ್ರಿ ಸರ್ಜಿ ಫಾತಿ ಎಲ್ರು ಬರ್ರಿ ಹೋಗೋಣ. ನೋಡವ ಏನೋ ಒಂದ್ ಕಸ ಬಸ ಹೇಳಿ ದಾಟಿದ್ಲವ ಆಕಿ. ನಡ್ರಿ ನಡ್ರಿ ಹೋಗೋಣ ಆ ಕಡೆಗ. ಮತ್ತೆ ಇಲ್ಲಿ ನೀರ್ ಬಾಳ್ ತಣ್ಣಗೈತೆ, ಹಾ ಹಾ ಚಳಿನೂ ಆಗತೈತವ, ಅಲ್ಲ ಹೋಗೋಣ ಬರ್ರಿ ಎಲ್ರು. ಹ್ಮ್ ನಡಿಯಕ್ಕ.
ಹಾ ಹಾ, ನೀರ್ ನೋಡವ ಎಷ್ಟು ಬೆಚ್ಚಗಿದಾವಿಲ್ಲಿ. ಹ್ಞೂನಕ್ಕ, ಇಲ್ಲಿ ನೀರ್ ಬೆಚ್ಚಗಿದಾವ್. ಈಗ ಬಂದಿವಿ ನೋಡ, ಅಲ್ಲಿ ಎಷ್ಟು ನೀರ್ ತಣ್ಣಗಿದ್ವಲ್ಲ. ಹ್ಞೂ ಸರೋಜ, ಅದಕ್ಕ ಓಡ್ ಬಂದಿ ನಾನು. ಥಂಡಿ ಥಂಡಿ ಪವನ್ ಜಲ್ತಾ ಹೇ ಬದನ್, ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ಆಹಾ, ಜುಮ್ ತಕ ಜುಮ್ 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 ತಕ ಜುಮ್ ಜುಮ್ ತಂದನನ, ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ತಂದಕ ತಂದೇನ ತಂಗಿ ನೀರಿಗ ಹೊಂಟೇನ, ಚಂದಕ ತಂದೇನ ತಂಗಿ ನೀರಿಗ ಹೊಂಟೇನ. ನಾನು ನೀನು ಜೋಡಿ, ನೀನು ನಾನು ಜೋಡಿ, ಬದುಕು ಹಾಲು ಜೇನು, ಪ್ರೀತಿ ನನ್ನ ಪ್ರೀತಿ. Love you or hate me darling, boom ಚಿಕ್ಕ ಬುಮ್ ಚಿಕ್ಕ ಬುಮ್. <laughs>